ನಮಸ್ಕಾರ ವೀಕ್ಷಕರೇ. ಪ್ರತಿಷ್ಠಿತ ಎಪ್ಪತ್ತೇಳನೇ ಕಾನ್ಸ್ ಚಿತ್ರೋತ್ಸವದಲ್ಲಿ ಈ ಬಾರಿ ಬಾಲಿವುಡ್ ನಟಿಯರಾದ ಐಶ್ವರ್ಯ ರೈ ಮತ್ತು ಅದಿತಿ ರಾವ್ ಹೈದರಿ ಪಾಲ್ಗೊಳ್ಳಲಿದ್ದಾರೆ. ಮೇ ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೆ ನಡೆಯಲಿರುವ ಈ ರೆಡ್ ಕಾರ್ಪೆಟ್ ಸಮಾರಂಭದಲ್ಲಿ ಅವರು ವಿಭಿನ್ನವಾಗಿ ಕಂಗೊಳಿಸಲಿದ್ದಾರೆ. ಈ ಪೈಕಿ ಐಶ್ವರ್ಯ ರೈ ಎರಡು ಸಾವಿರದ ಎರಡರಿಂದ ಕಾನ್ಸ್ ಚಿತ್ರೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿದ್ದು, ಈಗಾಗಲೇ ಅವರ ಕೆಲವು ಕಾನ್ಸ್ ಐಕಾನಿಕ್ ಲುಕ್ಗಳು ಪ್ರಸಿದ್ಧವಾಗಿವೆ. ಪ್ರತಿ ಸಲವೂ ಅತ್ಯಂತ ಕ್ರಿಯೇಟಿವ್ ಉಡುಪುಗಳಲ್ಲಿ ಕಾಣಿಸಿಕೊಳ್ಳುವ ಅವರು ಕಳೆದ ವರ್ಷವೂ ಸಿಲ್ವರ್ ಹೂಡಿ ಗೌನ್ ಮೂಲಕ ಗಮನ ಸೆಳೆದಿದ್ದರು. ಈ ಬಾರಿ ಅವರ ಕಾನ್ಸ್ ಲುಕ್ ಬಗ್ಗೆ ಅವರ ಅಭಿಮಾನಿಗಳು ಈಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಲು ಶುರು ಮಾಡಿದ್ದಾರೆ. ನಟಿ ಅದಿತಿ ರಾವ್ ಹೈದರಿಗೆ ಈ ಬಾರಿ ಎರಡನೇ ಕಾನ್ಸ್ ಸಮಾರಂಭವಾಗಿದ್ದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಮೊದಲ ಬಾರಿಗೆ ಈ ರೆಡ್ ಕಾರ್ಪೆಟ್ ಈವೆಂಟ್ನಲ್ಲಿ ಹಳದಿ ಬಣ್ಣದ ಫ್ರಿಲ್ ಗೌನ್ನಲ್ಲಿ ಕಾಣಿಸಿಕೊಂಡಿದ್ದರು. ಈ ಬಾರಿ ಕೂಡ ಕಾನ್ಸ್ ಚಿತ್ರೋತ್ಸವದಲ್ಲಿ ಪಾಲ್ಗೊಳ್ಳಲು ಉತ್ಸುಕರಾಗಿರುವ ಅವರು, ಮಹಿಳೆಯರು ತಮ್ಮ ಆತ್ಮವಿಶ್ವಾಸವನ್ನು ಪ್ರಸ್ತುತಪಡಿಸಬೇಕು, ಮಹಿಳೆಯರ ಸಬಲೀಕರಣಕ್ಕೆ ಆದ್ಯತೆ ನೀಡುವ ಇಂಥ ಸಮಾರಂಭದಲ್ಲಿ ಪಾಲ್ಗೊಳ್ಳುವುದು ನನಗೆ ಸಿಕ್ಕ ಗೌರವ ಎಂದು ಭಾವಿಸುವೆ ಎಂದಿದ್ದಾರೆ. ದಕ್ಷಿಣ ಫ್ರಾನ್ಸ್ನಲ್ಲಿ ನಡೆಯುವ ಕಾನ್ಸ್ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಸಮಾರಂಭ ಮೂಲತಃ ಸಿನಿಮಾಗೆ ಸಂಬಂಧಿಸಿದ್ದಾಗಿದ್ದರೂ, ಇದರಲ್ಲಿ ಸಿನಿಮಾ ಸುದ್ದಿಗಿಂತ ಹೆಚ್ಚಾಗಿ ಅಲ್ಲಿಗೆ ಬರುವ ಸೆಲೆಬ್ರಿಟಿಗಳ ಗ್ಲಾಮರಸ್ ಡಿಸೈನರ್ ವೇರ್ಗಳೇ ಸುದ್ದಿಯ ಕೇಂದ್ರ ಬಿಂದುವಾಗಿರುತ್ತವೆ. ಈ ಬಾರಿಯೂ ಅಲ್ಲಿ ಭಾರತೀಯ ಸೆಲೆಬ್ರಿಟಿಗಳ ಫ್ಯಾಷನಬಲ್ ಲುಕ್ ನೋಡಲು ಜನರು ಕಾತರರಾಗಿದ್ದಾರೆ. ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ K A Kannada news twenty four into seven channel subscribe ಮಾಡಿ.